ಎಲ್ಲಿಂದ ಗಂಟು ಬಿತ್ತು ಮರಿ ಅವನು ಒಂದು ಚೂಜಿ ಪಿನ್ನ ದಾರ ಮಾರೋದು.
ದುರ್ಗದಿಂದ.
ಯವ್ವ, ನಿನ್ನ ದಿಕ್ಕಿಗೆ ಶರಣವಾ ಯವ್ವ, ದಯವಿಟ್ಟು ನಿನಗೆ ಕೈ ಮುಗಿದಂತ ನಾನು ನಿಂದು ಮಾತ್ರ ಬರ್ಬೇಡವ.
ಅಲ್ಲೋ ಮಾರಯ್ಯ, ಮದುವೆ ಆದ್ರೆ ನಿನ್ನನ್ನ ಮದುವೆ ಆಗ್ತೀನಂತ ನಮ್ಮಪ್ಪ ಮುದುಕನ್ ಕೂಡ ವಾದ ಮಾಡಿ ವಾಪಸ್ ಬಂದಿನಿ.
ಹಾ
ಇವಾಗ ನೋಡಿದ್ರೆ ಹಿಂದಿಂದ ಬರಬೇಡ ಅಂದಿಲ್ಲ, ಹಂಗ ಅನ್ಬೇಡ ನೋಡ ಮತ್ತ.
ಯವ್ವ, ನಿಮ್ಮಪ್ಪ ಸಿಕ್ಕದ್ದ ಇಡೀ ನಿನ್ನ ಇಸ್ತ್ರಿನ ಹೇಳಿದನ, ಆದ್ರೆ ನಾನು ನಿನ್ನ ಮದುವೆ ಮಾಡ್ಕೊಳಕ್ ಮನಸ್ಸಲ್ಲ, ದಯವಿಟ್ಟು ನಾನು ಕೈ ಬಿಟ್ಬಿಡು.
ಹಾ, ಏನ್ ಹೇಳ ಅಂದ್ರ ನಿನ್ನ ನನ್ನ ನಡು ರಸ್ತೆಯಾಗ ನಡು ರೋಡ್ನಾಗ ಕೈ ಬಿಟ್ಟು ಹೋಗ್ತಿ ಅಂತಂಗಾಯ್ತು.
ಶಿವ ಶಿವ, ನಿನ್ನ ಯಾರು ಕಟ್ಕೊಂತಾರ ಅವ್ರು ನೋಡೋದಾರ ಉಳಿಯದ ಕಾಯಂಬ ನಂದೇನು ಮತ್ತ?
ಏ ಥಾ, ನಾ ಹಂಗೆಲ್ಲ ಮಾಡಾಕಿ ಅಲ್ ನೋಡ ಮತ್ತ.
ಹಾ
ನಾ ಹಂಗಾಗಿ ಯಾರಿಗೂ ಕೈ ಕೊಡಾಕಿ ಅಲ್ ನೋಡ್ ನಾನು.
ನೋಡ ಲೇ, ನೀನು ಬಿಡಲ್ಲ, ಆದ್ರ ಮ್ಯಾಗದನಲ್ಲ ಭಗವಂತ, ಅವನ್ ಬಿಡ್ಬೇಕಲ್ಲ.
ಅವ ಏನ್ ಮಾಡ್ತಾನ?
ಬಾ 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 ಅಂತ ಕರೆಯಕತ್ತಾನಲ್ಲಿ
ಯಾರಿಗ ಇವ ಏನ್ ಹೇಳ್ತಾನ ನನಗೊಂದು ಅರ್ಥ ಆಗವಲ್ದು.
ನಿನ್ನ ಕಟ್ಕೊಂಡವ್ರನ್ನ.
ಅಲ್ಲ ಮರಯ್ಯ, ನೋಡಪ್ಪ, ನೀ ಏನಾದ್ರೂ ನನ್ನ ಕೇಳಂಗಿಲ್ಲ ನೋಡ ಮತ್ತ.
ಹಾ ಯಾಕ
ಮದ್ವೆ ಆದ್ರ ನಿನ್ನನ್ನ ಮದ್ವೆ ಹಾಕಿನಿ. ಈ ಭೂಮಿನೇ ಬಿರಲಿ, ಆಕಾಶನೇ ಮೇಲೆ ಬೀಳಿ, ನಾನ್ ಮಾತ್ರ ನಿನ್ನನ್ನ ಬಿಡಂಗಿಲ್ಲ. ಮದ್ವೆ ಆಗಿ ತೊಂಬತ್ತು ವರ್ಷ ಸಂಸಾರ ಮಾಡ್ತೀನಿ. ಹ್ಮ್ ಅದ್ಯಾರ ಬರ.
ಹಂಗ ಬಿಡಬೇಡ ಕಾಕ, ಜಿಟ್ಟಿಗಾಲ್ ಕೊಟ್ಟು ಒತ್ತು ನೀನು.
ಬಿಡಬಾರ್ದಂತಾನೆ ಇದ್ನಪ್ಪ, ಏನ್ ಮಾಡಕ?
ಹಾ,
ತೊಂಬತ್ತು ವರ್ಷ ಏನಾರ ಈಕೆ ನನ್ನ ಜೊತೆ ಜೀವನ ಮಾಡೋದು ಪಕ್ಕನ ಆಗಿದ್ರ ನಿನ್ ಹೆಜ್ಜೆ ಮೇಲೆ ಇಲ್ಲಿ ಕುಂತರ ಬಂದು ಓಟ್ರೆ ಎದುರು ಬಂದ್ರೆ ಬಿಡ್ತಿದ್ದಲ್ಲ, ತಾಳಿ ಕಟ್ಕೊಂಡು ಕರ್ಕೊಂಡು ಹೋಗೇ ಬಿಡ್ತಿದ್ವಿ.
ಆಗಿದ್ರ ಯಾಕ
ಒಂಬತ್ತು ದಿವಸನೂ ನೀನ್ ಕೂಡ ಸಂಸಾರ ಮಾಡೋಕ್ಕಾಗಲ್ಲ ಅಂದ ಮೇಲೆ ನಿನ್ ಕಟ್ಕೊಂಡು ಏನ್ಲೆ ಮಾಡ್ಲಿ?
ಅಲ್ಲೋ ಮರಯ್ಯ, ಚಂದ ಇದ್ದಲ್ಲ, ಯಾಕ ಮೈಯಾಗ ಪಾಡಿಲ್ಲ ಏನ್ ಮತ್ತ?
ಏ ಗುಂಡಿ,
ಯವ್ವ, ಮೈಯಾಗ ಎಲ್ಲ ಆರಾಮೈತಿ, ಆದ್ರ ನಮ್ದು ಮ್ಯಾಗ ತಳಕ ಮ್ಯಾಗ ತಳಕ ಹೇಳಂಗಿಲ್ಲ ಅಂತ.
ಹಾ, ಆದ್ರ ನಿಮ್ಮದು ಏನದು ಮ್ಯಾಗ ತಳಕ ಮ್ಯಾಗ ತಳಕ ಏರಂಗಿಲ್ಲ ಇಳಿಯಂಗಿಲ್ಲ ಏನಂತೀನಿ?
ಲೇ ಹುಡುಗಿ,
ಓ ಹೇಳಪ್ಪ ಮುದುಕ. ಏ ಹುಡುಗ,
ಈ
ಏ ಗುಂಡಿ,
ಕಳ್ಳಿ
ಏ ಚಿಗಲ್ಲ
ಮತ್ತ ನಿನ್ನ ಬಾಯಾಗಿಡ್ಲೇನು ಉಂಡಿ?
ನೀವು ಹಿಡ್ಕೊಂಡು ಕುಂದ್ರತ್ತಾಗ.
ನೋಡ, ನಿನ್ನ ಮದುವೆ ಮಾಡ್ಕ್ಯಂದ್ರ ಒಂಬತ್ತು ದಿವಸಕ್ಕೆ
ಹಾ ಹಾ, ಡಾಕ್ಟ್ರ್ ಏನಂದಾರ ಅಂತೀನಿ ಮತ್ತ.
ನೋಡ,
ಅಲ್ಲಿ ನೋಡ್ತದ ಮ್ಯಾಕೆ ಎತ್ತ.
ಎತ್ತ ನಗರ ಎತ್ತ ಎತ್ತ ಅನ್ಬೇಡ,
ಏ ಸರಿ ಹೇಳ್ಬೇಕು ಅವರ ನಿನಗತ್ತಾಗ. ನಾಲ್ಕು ಗಂಟೆ ಆದ್ರೂ ಅದನ್ನ ಹೇಳ್ಬೇಕೇನಾ?
ಎತ್ತು ಅನ್ಬೇಡ.
ಹಾ ಹೇಳು.
ನೋಡ, ಹೋದ ವಾರದಾಗ ನಮ್ಮ ಗೆಳೆಯನ್ ಮದುವೆ ಇತ್ತ, ಬೈಕ್ ತಗೊಂಡು ಹೋಗಿದ್ವಿ.
ಹ್ಮ್ ಮದ್ವೆ ಇತ್ತ? ಹೋಗಿದ್ದೆ.
ಬರ್ಬೇಕಾರ ಹೊತ್ಕೊಂಡ್ ಬಿದ್ವ್ಯಾ, ಬೆನ್ನಾಗಿರ ಎಲ್ಲ ಬೈತಲ್ಲ, ಮುಂದಿರೋದು ಹಿಂದ್ ಹೋಗ್ಯತಂತ.
ಚಂದ. ಏ ಏನ ಮರಯ್ಯ, ಎಲ್ಲ ಬಿದ್ದು ಹೋಗೈತೇನ?
ಎಲ್ಲ ಎಲ್ಲ. ಹಾ, ಅದ ಮ್ಯಾಕ ತಳಕ ಹೇಳಲ್ಲ ಅಂತೇಳಿ ಏಟುದ್ದ ಸರ್ಟಿಫಿಕೇಟ್ ಕೊಟ್ಬಿಟ್ಟಾರ.
ಅಯ್ಯೋ ಮರೆ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯತ್ತಿ ಅಂತೀನಿ.
ಹಾ
ಬಾ ನನ್ನ ಕಡೆಗ. ನಮ್ಮಪ್ಪ ಏನು ಕಡಿಮೆ ಅಂತ ಮಾಡಿದ್ಯೇನ?
ಹಾ
ಆಯುರ್ವೇದಿಕ್ ಔಷಧಿ ಎಲ್ಲ ನಮ್ಮ ಮನೆಗೆ ಇಟ್ಟನ, ಹಾಕಿ ಗಸ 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 ಸರ್ರಿಗ ದಿಗು ಬಿಡ್ರ.
ಯವ್ವ, ನೀನೂ ಬೇಡ, ನಿನ್ನ ಆಯುರ್ವೇದಿಕ್ ಮಸಾಜು ಬೇಡ,
ಹಾ ಹಂಗಂತ ನೋ ಮರೆಯ,
ನಮಗೆ ಅರ್ಜೆಂಟ್ ಸ್ವಲ್ಪ ಕೆಲಸ ಐತಿ. ಬಾಯ್ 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 ಬಾಯ್.
ಅದೆಲ್ಲ ಆಗ ಮಾತಲ್ಲ. ನೀನು ಕೂಡ ನಾನು ಹಾಡು ಆಡ್ಲೇಬೇಕು. ಬಾರ ಅಮ್ಮಮ್ಮ.
ನಿನ್ನ ಕೂಡಾಗ ಹಾಡು ಹೇಳಿ ಕುಣಿಯಾಕ ಸಾಧ್ಯ ಇಲ್ಲದ ಮಾತೀಗ.
ಹಾ ಯಾಕ ಯಾಕೆ ನೀ ಗಂಡಸಲ್ಲೇನು?
ನಮಗೆ ಹೆಂಗ ಎತ್ತಕ ಮ್ಯಾಕ ಬರಂಗಿಲ್ಲ ಅಂದ್ರೆ ಮತ್ತೆ ಇನ್ನೇನ್ ಮಾಡ್ಬೇಕ?
ಬಾರ ಮರಯ್ಯ, ಒಂದು ಒಂದು ಸಾರಿ ಯಾರು ಆಡೋವಲ್ಲ
ತೆಗೆದು ತೋರ್ಸು ಮತ್ತೆ.
ಅಲ್ಲ. ಇವ ಯಾಕೆ ಹಿಂಗ್ ಹೊಂಟು ಹೋದ ಅಂತೀನಿ. ಅವಾಗ ನೋಡಿದ್ರೆ ಪಿಡ್ಸ್ ರೋಗ ಬಂದೈತಿ, ಇವ ನೋಡಿದ್ರೆ ನನಗ ಎಲ್ಲ ಹೇಳಂಗಿಲ್ಲ ಇಳಿಯಂಗಿಲ್ಲ ಅಂತ ಓಡೋದ. ಏನು ಮಾಡೋಣ, ನಮ್ಮಪ್ಪ ಯಾವ್ದೊಂದು ವರ ತೋರ್ಸೇನಂತ ಅದಕ್ಕ ಮದುವೆ ಆದ್ರ ಆತ.
ಏ ನಿಮ್ಮ ಅವನು ದುರ್ಗವನು ನಿಂಗಿ ನೀರು ಕುಡಿಲಿ ಕುಣ್ಕಾಲ್ ಗಿತ್ತಿ ಮಾಡಿದಂಗ ಮಾಡ್ತಾರೆ.
ಯಪ್ಪ ಯಪ್ಪ ದಮ್ಮ ಹತ್ತ ಬಿಡ್ತು ಪಾಪ.
ಯಾವ ಮಗಳ, ನಿಮ್ಮ ಅವನು ದುಂಗ ದುರ್ಗವನ್ ನುಂಗಿ ನೀರು ಕುಡಿಲಿ ಕುಣ್ಕಾಲ್ ಗಿತ್ತಿ ಮಾಡ್ದಂಗ ಮಾಡ್ತೀಯಲ್ಲವ ಮಗಳ. ನಾನು ಒಂದ ಮಾಡಿ ಬರ್ತಾನವ ಮಗಳ, ಇಲ್ಲೇ ನಿಂತರು ಅಂತಂದು ಹೇಳಿ ಒಂದ ಮಾಡಿ ಎದ್ದು ಬರೋದ್ರೊಳಗ ಇಲ್ಲಿ ಬಂದು ನಿಂತಿಯಲ್ಲ ನಿಮ್ಮವನ.
ಹ್ಮ್ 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 ಇನ್ನೇನ ನಿಮ್ಮವ್ರ ನಿನ್ನ ಲೀಟರ್ ಕಟ್ರೆ ಥೂ. ಅಲ್ಲ ಯಪ್ಪ, ನಿಂತು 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 ಸಾಕಾಯ್ತಾ, ಅದಕ್ಕ ಹಿಂಗ ಬಂದೆ ಅಂತೀನಿ.
ಹೌದು ನೋಡವ, ತಿಂಗಳ ಗಂಟ್ಲೆ ಹೋಯ್ಕಂತ ಅಲ್ಲೇ ನಿಂತಿದ್ದಿ ನೀನು. ನಿಂತು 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 ಸಾಕಾಗಿ ಹೋಗೈತಿ
ಯಪ್ಪ ಯಪ್ಪ ಯಪ್ಪ, ಅವ ಆದನಲ್ಲ, ಇವಾಗ ಹೋದನಲ್ಲ, ಅವನಿಗೆ ಏನೋ ಸೊಟ್ಟ ಮ್ಯಾಕ್ ಹೇಳಂಗಿಲ್ಲಂತ ಇಳಿಯಂಗಿಲ್ಲಂತಪ್ಪ, ಅದಕ್ಕ ಬ್ಯಾಡ ಅಂತ ಅದ ಹೋದಯಪ್ಪ.
ಮಗಳ.
ಹೇಳಿಯಪ್ಪ.
ಈಗ ಬರೋಬ್ಬರಿ ಆತು ನೋಡವ ಮಗಳ.
ಯಾಕ?
ನಾನು ಅವ ಬಡ್ಕಂಡ್ ನನ್ನ ಮಾತು ಎಲ್ಲಿ ಕೇಳಿದವ?
ಹೌದು.
ಎಲ್ಲರೂ ಚಾಕ್ಲೇಟು ಲಾಲಿಪಪ್ಪು ಐಸ್ ಕ್ರೀಮ್ ಕೊಡ್ಸಾರವ ಮಗಳ ಎಲ್ಲರೂ. ನೀನು ನನ್ನ ಮಾತು ಕೇಳಲಿಲ್ಲ. ಅನ್ಬಸ ನಿಮ್ಮವನು ಅನ್ಬಸ್.
ಇಲ್ಲ ಯಪ್ಪ, ಇನ್ನು ಮ್ಯಾಗ ನೀ ಹಾಕಿದ ಗೆರೆ ದಾಟಂಗ ಇಲ್ಲ. ನೀ ಹೆಂಗ ಹೇಳ್ತೀವಿ ಹಂಗ ಕೇಳ್ತೀನಿ ಪಪ್ಪ ಡ್ಯಾಡಿ.
ಈಗ ನೀನ್ ನನ್ನ ಮಗಳು ನೋಡವ.
ಆತಪ್ಪ ಹಂಗ ಹೇಳಿ ಅಪ್ಪ.
ಯವ್ವ ಮಗಳ, ಈ ಊರಾಗ ಒಳ್ಳೆ ದೊಡ್ಡ ಮನ್ತನದ ಹುಡುಗನ್ ನೋಡೇನೆ ಯವ್ವ.
ಯಾರು ಪಪ್ಪ ಅದು?
ಇನ್ನು ಒಂದು ವಾರ ತಡ್ಕಳೆ ಯವ್ವ, ಅವನಿಗೆ ಕೊಟ್ಟು ನೀನು ಮದುವೆ ಮಾಡಿ,
ನಿಮ್ಮ ನೀನು ಒಂದ್ ಗಂಟೆ ಟೈಮ್ ಐತಿ, ಹೇಳ ಬೇಗ. ಯಾರು?
ಅವನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಸುಧಾರಿಸಿ ಸುಧಾರಿಸಿ.
ಆಗಂಗಿಲ್ಲ ಪಪ್ಪ, ಆಗಂಗಿಲ್ಲ. ಅವ್ ಯಾರಂತ ಹೇಳಂಗಿಲ್ಲೇನ? ಆಗ್ಲಿ ಬಿಡ ಯಪ್ಪ, ನೀನು ಕುರುಡುಂಗಾರರು ಕೊಟ್ಟು ಮದ್ವಿ ಮಾಡು, ಇಲ್ಲ ಕುಂಟುಂಗಾರರು ಕೊಟ್ಟು ಮದ್ವಿ ಮಾಡ, ಅವನ ಜೊತೆಗ ನೂರು ವರ್ಷ ಅಲ್ಲ ನೂರೈವತ್ತು ವರ್ಷ ಬಾಳಿದ್ರಿ ಪಪ್ಪ. ನಿನ್ನ ಮಾತು ಮೀರಂಗಿಲ್ಲ ಪಪ್ಪ, ನಿನ್ನ ಮಾತು ಮೀರಂಗಿಲ್ಲ. ಹಾಗಾದ್ರೆ ಪಪ್ಪ ನಾನೀಗ ಹೋಗಿ ಬೆಂಗಳೂರಿಗೆ ಹೋಗೋಣ? ಆಗಂಗಿಲ್ಲ.
ಏ ಅಲ್ಲವ್ವ, ದಾವಣಗೆರೆ ಸ್ವಾಮಾನ್ ತರಕ್ ನೀವು ಹೋಗಿ ಎಲ್ಲ ಕಾಲಿಗೆ ಅವಳು ಸ್ವಾಮಾನ್.
ದಾವಣಗೆರೆಗೆ ಹೋಗೋಣ? ಆತಪ್ಪ, ದಾವಣಗೆರೆಗೆ ಹೋಗಿ ಸ್ವಾಮಾನ್ ತಗೊಂಡು ಬರ್ತೀನಪ್ಪ. ಸೂಜಿ ಪಿನ್ನ ಏರ್ ಪಿನ್ನ ಎಲ್ಲ ಖಾಲಿ ಆಗವ, ಬರ್ಲೇನು ಪಪ್ಪ?
ದೇವ್ರು ನಿನಗೆ ಒಳ್ಳೇದ್ ಮಾಡ್ಲವ್ವ ಮಗಳ. ಮಗಳ
ತಂದೆ ತಂದೆಯೇ ದೇವರು.
ಅಲ್ಲಮ್ಮ,
ಹೇಳ ಪಪ್ಪ, ಹೇಳಯ್ಯಪ್ಪ.
ಅಲ್ಲವ್ವ ಮಗಳ, ಮೊನ್ನೆ ನಾನು ಇಪ್ಪತ್ತು ಸಾವಿರ ತಂದು ಬ್ಯಾಂಕ್ನಾಗ ಬುದ್ರ ಟೆಜರಿಗೆ ಇಟ್ಟೇನೆ ಅವ್ವ.
ಹಾ
ನೀನು ಇಪ್ಪತ್ತು ಸಾವಿರ ತಗೊಂಡು ದಾವಣಗೆರೆಗೆ ಹೋಗು.
ಹೋಗಿ
ಮೊದಲು ಹೋಗಿ ಸಾಗರ ಬೆಣ್ಣೆ ದೋಸೆ ಹೋಟ್ಲಾಗ ಗರಿ ಗರಿ ನಂಗೆ ಬೆಣ್ಣೆ ದೋಸೆ ತಿನ್ನು.
ಹಾ ತಿಂದು
ತಿಂದು ನಿನ್ನ ಸ್ವಾಮಾನ ಏನೇನು ಬೇಕು ಚಟಿಗಿ ಪುಟಿಗಿ ಎಲ್ಲ ಸ್ವಾಮಾನ, ಸೂಜಿ ಪಿನ್ನ ದಾರ ಏರ್ಪಿನ್ನ ಎಲ್ಲ ತಗ.
ಹಾ ಹಾ ತಗೊಂಡ
ಬರ್ಬೇಕಾದ್ರ ನನಗೂ ಒಂದು ಪ್ಲೇಟ್ ಬೆಣ್ಣೆ ದೋಸೆ ತಂಬ.
ತಗೊಂಡ್
ಗೌಡ್ರು ಮನ್ಯಾಗ ಉಂಡು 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 ಬಾಯಿ ಸಪ್ಪಗಾಗಿ.
ನಿನಗೇನು ಬೇಕಾಗೈತೆ ನನಗೆ ಚಂದ ಗೊತ್ತೈತಿ. ಬಾ ಬಾ, ರಾತ್ರಿ ಆಗ್ಲಿ ಕತ್ತು ಮೈ ಮೇಲೆ ಬಿದ್ದ ಮೇಲೆ ಕುಡಿಬೇಕಪ್ಪ.
ಹೊಟ್ಟಿ
ಇನ್ನು ಹಬ್ಬ ಐತಾ ಕೋಳಿ ಸಾರು ಮಾಡಕ್ಕ, ಆಮೇಲೆ ಮಾಡಕ್ ನಡಿ.
ಹೊಟ್ಟಿಲಿದ್ರೇನ್ರಿ?
ಅಂದ್ರೆ ಅದನ್ನು ಮಾಡ್ಬೇಕೇನಿ?
ಹ್ಞೂ ಮತ್ತೆ
ಆತು ಬಾ, ಕುಯ್ದು ಬಿಡ್ತೀನಿ, ತಿಂದು ಬಿಡಂತ ಬಾ ಮತ್ತ.
ನಡಿ.
ಹೊಟ್ಟಿಲಿದ್ರೇನ್ರಿ?
ಅಂತೂ ಇಂತೂ ನನ್ನ ಮಗಳೀಗ ಒಂದು ದಾರಿ ಬಂದ್ರಿ. ಅಕ್ಕಿ ಸೇರ್ಸ್ಬೇಕಾದ ಜಾಗಕ್ಕ ಸೇರ್ಸಿನಂದ್ರ ಹನುಮಪ್ಪ ಬೇಗ ನನ್ನ ಕಣ್ಣು ಮುಚ್ಚಪ್ಪ ತಂದೆ. ರಾಜಪ್ಪರು ಇತ್ತಾಗ ಬರಕಚ್ಚಾರ, ಅವ್ರಿಗೂ ಒಂದ್ ಸ್ವಲ್ಪ ಬುದ್ಧಿವಾದ ಹೇಳಿ ಅವ್ರನ್ನು ಸರಿದಾರಿಗೆ ತರಲೇಬೇಕು.
ಏನ್ ಶೇಷಣ್ಣ, ನಡುದಾರ ನಿಂತು ಯಾರ ಕಾಯ್ತಾರಾಗಿದೆ?
ಏನಿಲ್ಲ ಚಿಕ್ಕದಣಿಯವರ, ನೀವು ಬರೋ ದಾರಿನೇ ನೋಡ್ಕೊಂತ ನಿಂತಿದ್ರಿ ಚಿಕ್ಕದಣಿಯರ. ಏನ್ರಿ ಚಿಕ್ಕದಣಿಯರ, ಸೂಟ್ ಕೇಸ್ ಹಿಡ್ಕೊಂಡು ಪ್ಯಾಂಟು ಶರ್ಟು ಹಾಕೊಂಡು ಟಿಪ್ ಟಾಪ್ ಆಗ ಯಾವ್ದೇ ಊರಿಗೆ ಹೋಗಿ ಬಂದಾಗ ಕಾಣಿಸ್ತತ್ತಲ್ರಿ.
ಅದೇ ಶೇಷಣ್ಣ, ಬೆಂಗಳೂರಿನಲ್ಲಿ ಓದ್ತಿದ್ದಲ್ಲ, ಕಾಲೇಜ ಬ್ಯಾಕ್ ಬ್ಯಾಲೆನ್ಸ್ ಹಾಗೆ ಉಳಿದಿತ್ತು, ಅದನ್ನ ಡ್ರಾ ಮಾಡ್ಕೊಂಬರಕ್ ಹೋಗಿದ್ದೆ.
ಗೌಡ್ರ, ನೀವ್ ಅತ್ತಾಗ ಕೆಲ್ಸದ ಮೇಲೆ ಬೆಂಗಳೂರಿಗೆ ಹೋಗಿರಿ, ಇತ್ತಾಗ ನಿಮ್ಮ ಮನೆಯಾಗ ಹಬ್ಬ ಬಾ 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 ದೇವರ ಪೂಜೆ ಗಂಟಿ ಶಬ್ದ ಕೇಳಬೇಕಾದ ಸಮಯದಾಗ ಬೀರು ಬ್ರ್ಯಾಂಡಿ ಇಸ್ಕಿ ಒಬ್ಬ ಒಬ್ಬ ತುಂಡು ಎಂಡ ನೋಡಬೇಕಾಗಿತ್ತು ರಾಜಣ್ಣ. ಇನ್ನು ಕಿವಿಗಳಿಗೆ ಈ ಬ ಈ ಭಕ್ತಿ ಹಾಡನ್ನು ಕೇಳಬೇಕಾದ ಈ ಕಿವಿಗಳಿಗೆ ತುಂಡು ಲಂಗ ಹಾಕಿಕೊಂಡು ಅರೆಬೆತ್ತಲೆ ನರ್ತನೆ ಮಾಡುವ ಹುಡುಗಿಯನ್ನ ನೋಡಬೇಕಾಗಿತ್ತು ರಾಜಣ್ಣ, ನೋಡ್ಬೇಕಾಗಿತ್ತ.
ಶೇಷಣ್ಣ, ನಮ್ಮ ಮನೆಯಲ್ಲಿ ಆ ಥರ ಯಾರು ಮಾಡ್ತಿರ್ಲಿಲ್ಲ.
ಹುಲಿ ಮರಿ ನೋಡಕ ಸಾಕಿದ ಬೆಕ್ಕಿನ ಮರಿ ಕಣ್ಣ ಕಾಣ್ತತ್ರಿ. ಅದು ಬರ್ತ್ ಬರ್ತಾ ಗೊತ್ತಾಕತಿ ಇದು ಹುಲಿ ಮರಿ ಅಲ್ಲ, ಬೆಕ್ಕಿನ ಮರಿ ಅಲ್ಲ, ಹುಲಿ ಮರಿ ಅಂತ. ಹಂಗ ನಿಮ್ಮಪ್ಪ ನೋಡಕ ನಿಮ್ ಕಣ್ಣಿಗೆ ಸಾಕಿದ ಬೆಕ್ಕಿನ ಮರಿ ಕಣ್ಣ ಕಾಣ್ತನ್ರಿ. ಅದು ಬರ್ತ್ ಬರ್ತಾ ಗೊತ್ತಾಕತಿ ಅದು ಬೆಕ್ಕಿನ ಮರಿ ಅಲ್ಲ, ಹುಲಿ ಮರಿ ಅಂತ.
ಶೇಷಣ್ಣ, ಯಾರ ಬಗ್ಗೆ ಹೇಳ್ತೀನಿ ನೆನಪಿದೆಯೇ?
ಬೇಜಾರ ಮಾಡ್ಕೋಬೇಡ್ರಿ ಚಿಕ್ಕದಣ್ಯರ. ಮಾನವನಾಗಿ ಹುಟ್ಟಿದ ಮೇಲೆ ಅವನ ಕೈಲಿ ಒಳ್ಳೆ ಕೆಲಸನ ಆದ್ರೂ ಮಾಡಿದ್ರು ಪರವಾಗಿಲ್ಲ, ಆದ್ರೆ ಕೆಟ್ಟದನ್ನು ಮಾಡಬಾರದ್ರಿ ಗೌಡ್ರೆ. ನಿಮ್ಮ ಅಪ್ಪ ಅವತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ನೋಡ್ಕೊಂತಲೇ ಬಂದನ್ರಿ, ಒಬ್ರಿಗೂ ಒಳ್ಳೇದ್ ಮಾಡ್ಲಿಲ್ಲ. ಆದ್ರ ಕೆಟ್ಟದ್ ಮಾಡೋದ್ ಮಾತ್ರ ಬಿಡಲಿಲ್ಲ ನಿಮ್ಮ ಅಪ್ಪ.
ಶೇಷಣ್ಣ, ನಮ್ಮ ತಂದೆ ಮಾಡಿರುವಂತ ಕೆಟ್ಟ ಕೆಲಸಗಳ ಏನ್ ಕಂಡ್ರಿ ನೀವು?
ಒಂದ ಎರಡು ರಾಜಣ್ಣ, ನೀವು ನೋಡಿದ್ರ ಸುನಂದನ್ನ ಪ್ರೀತಿ ಮಾಡಿ ಮೋಸ ಮಾಡಿದ್ರಿ. ಇತ್ತಾಗ ನಿಮ್ಮಪ್ಪ ಮಗಳು ಸೋಮಾನ ಇರುವ ಸುಶೀಲಿನ ಮೇಲೆ ಅತ್ಯಾಚಾರ ಮಾಡಕ್ ಹೋದ. ಈ ಅನ್ಯಾಯವನ್ನ ಕೇಳೋಕ್ ಬಂದವರಿಗೆ ಬಾಯಿಗೆ ಬಂದಂತ ಮಾತಾಡಿ ಕಳಿಸಿದಪ್ಪ ನಿಮ್ಮ ಅಪ್ಪ. ಆದ್ರೆ ಅವ್ರಿಗೆ ನಿಮ್ಮ ಮ್ಯಾಲ ಯಾ ಸಿಟ್ಟಿಲ್ಲಪ್ಪ, ಯಾ ಸಿಟ್ಟಿಲ್ಲ. ನೀವು ಮಾಡೋ ಅನ್ಯಾಯವನ್ನು ಸರಿಪಡಿಸಕ್ಕಾಗಿ ಹೋರಾಡಿದ್ರು ಅವರು. ಆದ್ರೆ ನೀವು ನೋಡಿದ್ರ ಅವರ ಮನೆ ಹೆಣ್ಣ ಮಕ್ಕಳ ಮೇಲೆ ಅಸಭ್ಯವಾಗಿ ವರ್ತನೆ ಮಾಡಿದ್ರಿ. ಆದ್ರೆ ನೊಂದು ನೊಂದು ಬೆಂದು ಮಾದೇವ ಮುತ್ತಿನಂತ ಮನುಷ್ಯ ಮಾದೇವಪ್ಪ ನೇಣಕ್ಕೆಂದು ಪ್ರಾಣ ಬಿಡಂಗ್ ಮಾಡಿದ್ರಪ್ಪ, ಪ್ರಾಣ ಬಿಡಂಗ್ ಮಾಡಿದ್ರಿ.
ಶೇಷಣ್ಣ, ಏನ್ ಹೇಳ್ತಾ ಇದೀಯ? ಮಹಾದೇವಪ್ಪನವರು?
ಹೌದಪ್ಪ ಹೌದು, ಮಗಳು ಬಾಳು ಹಾಳಾಗಿತ್ತೆ ಅಂತಂದೇಳಿ ನೊಂದು ಬೆಂದು ಮುತ್ತಿನಂತ ಮನುಷ್ಯ ಮಾದೇವಪ್ಪ ನೇಣಕ್ಕೆಂದು ಪ್ರಾಣ ಬಿಟ್ಟಪ್ಪ, ಪ್ರಾಣ ಬಿಟ್ಟ. ಇವತ್ತು ಒಂದು ಜೀವ ಹೋಗೈತಿ ಅಂದ್ರ ಅದಕ್ಕೆ ಕಾರಣ ನೀವಪ್ಪ, ಅದಕ್ಕೆ ಕಾರಣನೇ ನೀವು.
ಅಯ್ಯೋ ಶಿವನೇ, ಎಂತ ಕೆಲಸವಾಯಿತು! ಅನ್ಯಾಯವಾಗಿ ಸುನಂದಳ ತಂದೆ ನನ್ನಿಂದ ಪ್ರಾಣ ಕಳೆದುಕೊಳ್ಳುವಂತಾಯ್ತಲ್ಲ, ಏನು ಮಾಡೋದು?
ಬರೇ ಕನಿಕರ ತೋರಿಸಿದು ಬರೋದಿಲ್ಲ ರಾಜಣ್ಣ, ಆಗಿರುವ ಅನ್ಯಾಯವನ್ನು ಸರಿಪಡಿಸ್ಬೇಕಪ್ಪ. ಮಹಾಭಾರತದ ಯುದ್ಧದಾಗ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಸಾರಥಿ ವಹಿಸಿದಂಗ ನಾನು ನಿನ್ನ ಜೊತೆಗೆ ಏನೇ ಬಂದರೂ ನಾನು ಇರುತ್ತೇನೆ, ಆದರೆ ವೈರಿಗಳನ್ನು ಸದೆ ಬಡಿಯುವುದು ನಿಮಗೆ ಬಿಟ್ಟದ ರಾಜಣ್ಣ, ನಿಮಗೆ ಬಿಟ್ಟಿದ್ದು.
ಏನು ಮಾಡೋದು ಶೇಷಣ್ಣ? ಈಗ ನಾನು ಏನು ಮಾಡಲಿ? ಚಿಕ್ಕವಳಾಗಿಂದಲೇ ತಾಯಿ ಕಳೆದುಕೊಂಡೆ. ತಂದೆ ಹಣದ ವ್ಯಾಮೋಹದ ಮಡಿಲಲ್ಲಿ ಕರುಣೆ ದಯೆ ಎನ್ನವು ಕತ್ತಲಲ್ಲಿ ಆಗಿ ಮಾಯವಾಗಿ ಬಿಟ್ಟವು. ನಿನ್ನ ಮಾತನ್ನು ಕೇಳಿದರೆ ನಮ್ ನಿನ್ನ ಮಾತು ಕೇಳಿ ನಮ್ಮ ನಮ್ಮ ತಂದೆ ನಂಬಲಿಕ್ಕೆ ಆಗ್ತಾನೆ ಇಲ್ಲ.
ನಾನು ಇಷ್ಟ ಮಠ ಎಲ್ಲ ಹೇಳಿದ್ದು ನಿಮ್ಮ ಅಪ್ಪನ ಬಗ್ಗೆ ಬರೀ ಉಪ್ಪಿನಕಾಯಪ್ಪ, ಬರೀ ಉಪ್ಪಿನಕಾಯಿ. ಇನ್ನು ಹೊಲದ ಕೆಲಸಕ್ಕೆ ಬಂದವರಿಗೆ ಹಣದ ಆಸೆಗೆ ಬಡ್ಡಿಯಂತೆ ದುಡ್ಡು ಕೊಟ್ಟು ಅವರ ಕೈಲಿ ಆಗ ದುಡ್ಡನ್ನು ಬಡ್ಡಿ ಹಣವನ್ನು ಕಟ್ಟದಿದ್ದಾಗ ಅವರ ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಬಂದು ಅತ್ಯಾಚಾರ ಮಾಡಿ ಅವಳ ಹೊಟ್ಟೆಯಲ್ಲಿ ಪಿಂಡ ಬೆಳೆಸಿ ಅವರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದಾಗ ಅವರಿಗೆ ದುಡ್ಡು ಕೊಟ್ಟು ಸರಿ ಮಾಡ್ತದ್ದಪ್ಪ ನಿಮ್ಮಪ್ಪ. ಇಷ್ಟೇ ಅಲ್ಲಪ್ಪ, ಕೂಲಿ ಕಾರ್ಮಿಕರು ಹೊಲಕ್ಕೆ ಕೆಲಸಕ್ಕೆ ಬಂದವರಿಗೆ ಅವರಿಗೆ ಬಡ್ಡಿಯಂತೆ ಹಣ ಕೊಟ್ಟು ಅವರನ್ನು ಮಂಚಕ್ಕೆ ಕರೆದು ಸಂತೋಷ ಪಡುತ್ತದಪ್ಪ ನಿಮ್ಮಪ್ಪ. ಇಷ್ಟೇ ಅಲ್ಲಪ್ಪ, ಹದಿನೆಂಟು ವರ್ಷದ ಹುಡುಗಿಯರನ್ನ ಹಿಡಿದು ಅರವತ್ತು ವರ್ಷದ ಮುದುಕಿಯರನ್ನು ಬಿಟ್ಟಿಲ್ಲಪ್ಪ ನಿಮ್ಮಪ್ಪ.
ಹೌದು
ಇಷ್ಟೆಲ್ಲ ಇಷ್ಟೆಲ್ಲ ನಿಮ್ಮಪ್ಪ ಪಾಪ ಮಾಡಿರಕ ನಿಮ್ಮ ಮನೆಯಲ್ಲಿ ಒಂದು ಹೆಣ್ಣು ಕುಡಿನೂ ಜನಿಸಿಲ್ಲಪ್ಪ, ಒಂದು ಹೆಣ್ಣು ಕುಡಿನೂ ಜನಿಸಿಲ್ಲ. ಹಿಂಗ ನಿಮ್ಮ ಜೀವನದಾಗ ಆಗಬಾರ್ದಂತ ಇದ್ರ ನಿಮ್ಮನ್ನು ನೀವು ಹತ್ಕೊಂಡು ನಡೀಬೇಕು ರಾಜಣ್ಣ, ಹತ್ಕೊಂಡು ನಡೀಬೇಕು.
ಹೌದು, ಶೇಷಣ್ಣ ಹೇಳಿದ ಮಾತಿನಲ್ಲಿ ನಿಜವೇನೆಂದು ತೋರುತ್ತದೆ. ಸುಶೀಲಕ್ಕಳ ಮೇಲೆ ಬಲಾತ್ಕಾರ ಮಾಡಿದ ನನ್ನ ತಂದೆ ಇನ್ನು ಬೇರೆಯವರನ್ನು ಬಿಟ್ಟಿರುವೇನೆ. ಶೇಷಣ್ಣ, ನೀನು ಹೇಳಿದ್ದು ನಿಜ, ಸುನಂದಳನ್ನು ಪ್ರೀತಿಸಿದ್ದು ನಿಜ, ತಪ್ಪು ದಾರಿ ಹಿಡಿದಿದ್ದು ನಿಜ.
ಏನಪ್ಪ?
ಅದು ಸ ನೀನು ಹೇಳಿದಂತೆ ನೊಂದ ಮನೆತನಕ್ಕೆ ಸಂತಸ ತರುವ ಹೊಣೆ ನನ್ನದಾಗಿರಲಿ. ಯಾವುದಕ್ಕೂ ನನ್ನ ತಂದೆಯನ್ನು ಒಮ್ಮೆ ಸತ್ವ ಪರೀಕ್ಷೆ ಮಾಡಿ ಮುಂದೆ ವಿಚಾರವನ್ನು ತಿಳಿಸ್ತೀನಿ. ನಾನಿನ್ನು ಬರುತ್ತೇನೆ.
ಆಯ್ತಪ್ಪ, ಹೋಗಿ ಬಾ, ದೇವ್ರು ಒಳ್ಳೇದ್ ಮಾಡ್ಲಿ. ಆದ್ರೆ ಇಲ್ಲಿ ನಡೆದ ಘಟನೆಯನ್ನು ನಿಮ್ಮ ತಂದೆ ಮುಂದೆ ಮುಂದೆ ಹೇಳಬೇಡ.
ಆಯ್ತು
ಹೋಗಿ ಬಾರಪ್ಪ, ಒಳ್ಳೇದಾಗ್ಲಿ, ಹೋಗಿ ಬಾ.
ಆಯ್ತು, ನಾನು ಹೇಳುವುದಿಲ್ಲ.
ಜಾಣಗ ಕಲಿಯಪ್ಪ, ಜಾಣಗ ಕಲಿ, ಹೋಗಿ.
ಏನ್ ಶೇಷಣ್ಣ, ಮಾತುಕತೆ ಜೋರಾಗಿ ನಡೆದಿತ್ತಲ್ಲ, ಏನಂತಾನ? ಇನ್ನೆರಡು ದಿವಸ ಉಳಿತು, ಬಂದು ಮರ್ಯಾದಿಂದ ಹೇಳ್ತೀನಿ, ಕೊಡೋದು ತಗೊಳೋದು ಮಾತು ಮಾತಾಡಂತ.
ಸುಧಾರ್ಸು ನಿಂಗಣ್ಣ, ಸುಧಾರ್ಸು. ಈಗ ಒಂದ್ ಅಂತ್ಯಕ ಬಂದೈತಿಲೇ ತಮ್ಮ. ಇದನ್ನ ಬೆಣ್ಣೆ ಒಳಗಿನ ಕೂದಿ ಎಳಿ ತೆಗೆದಂಗ ತೆಗಿಬೇಕಲೇ ತಮ್ಮ. ಯಾಕಂದ್ರ ಅವನು ದಾರಿ ತಪ್ಪಿದ ಮಗಪ್ಪ, ದಾರಿ ತಪ್ಪಿದ ಮಗ. ನಮ್ಮ ದಾರಿ ತರಬೇಕಲ್ಲಿ ತಮ್ಮ, ಯೋಚನೆ ಮಾಡು.
ಶೇಷಣ್ಣ, ಮೊದಲ ಅಪ್ಪ ಸತ್ರ ಸಿಟ್ಟೈತಿ, ಆ ಮಗ ಏನ್ರ ಹಂಗ ಹಿಂಗ ಅಂದ್ರ ಎರಣ ಮಾತ್ರ ಕಾಯಿ ಮೈತಿ.
ಮುಂದುವರಿಬೇಡಪ್ಪ. ರಾಜಣ್ಣರು ಈಗ ಒಂದು ದಾರಿಗೆ ಬರಕಚ್ಚಾರ. ನೀವೇನಾರ ಕಸ ಕುಸು ಅಂದ್ರಿ ಅಂದ್ರ ಎಡವಟ್ಟಕತಲಿ ತಮ್ಮ. ನಾನು ಗೌಡ್ರ ಮನೆಗೆ ಹೋಗ್ರಿ ಅಂತ ಸೂಕ್ಷ್ಮ ಕರಡೋ ತನಕ ನೀವ್ ಯಾರು ಗೌಡ್ರ ಮನೆ ಕಡೆ ಕಾಲ್ ಹಾಕ್ಬೇಡ್ರಿ ಲೇ ತಮ್ಮಳ.
ಶಶಣ್ಣ, ಇವ ಏಳು ಹನ್ನೊಂದು ಮನೆ ಬೆಂಕಿ ಇಟ್ಕೊಂಡು ಕೂತ್ಕೊಂಡವಿ. ನಮ್ಮ ಮಾಯಣ್ಣ ಅಪ್ಪ ಸತ್ತ ಒಂದು ವರ್ಷದೊಳಗ ಮದುವೆ ಆಗ್ಲಿಲ್ಲ ಅಂದ್ರ ಮೂರು ವರ್ಷದ ಮಠ ಮದುವೆ ಆಗಕ್ ಬರಲ್ಲ ಅಂತಂದ ಹಠ ಮಾಡಕತ್ತಿ ಬಿಟ್ಟನ. ಅವಂಗೊಟ್ಟು ನೀನಾರ ತಿಳಿಸಿ ಹೇಳು ಅಣ್ಣ.
ಲೇ ತಮ್ಮ ನಿಂಗರಾಜ, ನಿಮ್ಮ ಅಪ್ಪ ನಿಮ್ಮ ಅಣ್ಣ ಹೇಳೋದು ಕರೆ ಹೋಯ್ತು ಲೇ ತಮ್ಮ. ಹೆಣ್ಣು ನೋಡದ ಕಾಯಂಬಾತು ಅಂದ್ರ ಅಲ್ಲಿ ಇಲ್ಲಿ ಯಾಕೆ ನೋಡ್ತಿ ಲೇ ತಮ್ಮ? ನನ್ನ ಮಗಳದಳ ಭವನಿ, ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ ಲೇ ತಮ್ಮ ನಿಂಗರಾಜ.
ಹೇ ಶಶಣ್ಣ, ಬ್ಯಾಡ ಬಿಡು ಮರಾಯ.
ಯಾಕಲೇ ತಮ್ಮ, ನನ್ನ ಮಗಳು ಯಾಕೆ ಸರಿ ಇಲ್ಲೇನ? ಏನ ಗೆಳಲಿ, ಕರ್ಪೂರದ ಗೊಂಬಿ ತಂಗದಳಲಿ ತರ ನೋಡಕ ಹಾಪಲ್ ಹಾಪಲ್ ತಂಗದಳಲಿ ತಮ್ಮ.
ಶಶಣ್ಣ, ನಿನ್ನ ಮಗಳು ಯಾಪಲ್ ಯಾಪಲ್ ಇದ್ದಂಗ ಅದಾಳ, ಆದ್ರ ನನ್ನ ಒಪ್ಪಕಲ್ಪ.
ಲೇ ತಮ್ಮ, ನೀನು ಹೂ ಅಂದಲೇ ಮರೆಯ, ನನ್ನ ಮಗಳು ಒಪ್ಸೋ ಜವಾಬ್ದಾರಿ ನಮಗಿರ್ಲಿ ಲೇ ತಮ್ಮ, ನಮಗಿರ್ಲಿ ಲೇ ತಮ್ಮ. ಮದುವೆ ಮಾಡ್ಕೊಂಡು ಗಂಡ ಹೆಂಡತಿ ಹದಿನೈದು ತೊಲ ಕೊಡ್ತಾನೆ ಬಂಗಾರ. ನಿನ್ನ ಬಳ್ಳಾಗ ಐದು ಬಳ್ಳಾಗ ಉಂಗುರ ಇಟ್ಕ, ಸೈ ಸರಿ ಹಾಕ್ಯ, ಕೈಗೊಂದು ಸೈ ಸರಿ ಹಾಕ್ಯ, ಮಗಳಿಗೆ ಮಂಗ ಸರಿ ಹಾಕಿ ನೆಕ್ಲೆಸ್ ಮಾಡಿಸ್ತೀನಿ, ಒಂದು ಬುಲೆಟ್ ಗಾಡಿ ಕೊಡಿಸ್ತಾನೆ ಲೇ ತಮ್ಮ. ಬುಲೆಟ್ ಗಾಡಿನ ಒಂದು ಸರಿ ಸವಣ ಕೊಟ್ಟೆ ಅಂದ್ರ ಹರಿಯಾಣ ಮುಟ್ತತಿ, ಇನ್ನೊಂದ್ ಸರಿ ರೇಸ್ ಕೊಟ್ಟೆ ಅಂದ್ರ ಅರಣೆಬೆನ್ನೂರು ಮುಟ್ತತಿ. ಹಾವೇರಿಗೆ ಮೂರ ನಿಮಿಷ ಹೋಗ್ಕಿಲಿ ತಮ್ಮ. ಅಂತ ಬುಲೆಟ್ ಗಾಡಿ ಮೂವತ್ತೆಂಟು ಲಕ್ಷ ಅದು. ಎದಕ್ಕೂ ಆಗ್ಲಿ ಸ್ವಲ್ಪ ವಿಚಾರ ಮಾಡಲಿ ತಮ್ಮ, ವಿಚಾರ ಮಾಡು
ಶಶಣ್ಣ, ವಿಚಾರ ಮಾಡೋದೇನ ಕರಿಯಪ್ಪ, ಆದ್ರ ನಮ್ಮ ಅಣ್ಣ ಅತ್ತಿಗೆಮ್ಮ ಒಪ್ಪಕಲ್ಲ.
ಲೇ ತಮ್ಮ. ಈಗಿನ ಕಾಲದಾಗ ನಲವತ್ತೈವತ್ತು ಊರ್ ತಿರುಗಿದ್ರು ಹೆಣ್ಣು ಸಿಗದೇ ಕಷ್ಟ. ಅದ್ರಾಗ ನನ್ನಂತ ಮಗಳು ಸಿಗಬೇಕಂದ್ರ ಪುಣ್ಯ ಬೇಕಲೇ ತಮ್ಮ, ಪುಣ್ಯ ಬೇಕು. ನನ್ನ ಮಗಳ ಗಲ್ಲ ನೋಡಿ ನಿಮ್ಮ ಅಣ್ಣಾರು ಒಪ್ತಾರಲೇ ತಮ್ಮ. ಯಾವ ಮಾತಿಗೆ ಹೋಗಿ ನಿಮ್ಮ ಅಣ್ಣಾರಿಗೆ ಒಂದ್ ಸ್ವಲ್ಪ ವಿಷಯ ತಿಳಿಸಪ್ಪ, ನಂದು ಒಂದ್ ಸ್ವಲ್ಪ ಕೆಲಸ ಐತಿ. ಈಗ ಗೌಡ್ರ ಮನ್ಯಾಗ ಭಾಳ ದಿವಸ ಆತು ಲೆಕ್ಕ ಮಾಡಿಲ್ಲ, ಯಾವರಕ್ಕೆ ಬೈದಾಡಿದ್ರು ಮೊನ್ನೆ ಹೋಗಿ ಬರ್ತಾನಪ್ಪ ನಿಂಗರಾಜ, ನೋಡ್ಕಿಂದ ಯಾಕೆ ಹೋಗ್ಲಿ ಒಂದ್ ಸ್ವಲ್ಪ ಯೋಚನೆ ಮಾಡಿ ಒಂದು ದಾರಿ ಬಂದು ಮದುವೆ ಮಾಡ್ಕೊಳೋದು ಯೋಚನೆ ಮಾಡಿ ಬರ್ತೇನೆ ತಗೊಳಪ್ಪ ಬಾ.
ನಂದು ಭವಾನಿದು ಮದುವೆ, ಭವಾನಿದು ನಂದು ಮದುವೆ.
ಲಿಂಗಣ್ಣ, ಏ ಲಿಂಗಣ್ಣ, ಲಿಂಗಣ್ಣ, ಏ ಲಿಂಗಣ್ಣ,
ಹಾ, ಯಾರು ಯಾರವ್ರು?
ಏ ಲಿಂಗಣ್ಣ, ಅಲ್ಲ ಲಿಂಗಣ್ಣ, ಮನೆಗೆ ಹೋಗ್ತೇನೆ ಅಂತಂದು ಏಟತ್ತ ಇಲ್ಲೇ ನಿಂತ್ಕೊಂಡಿದ್ಯಲ್ಲ, ಏನ ಕನಸು ಗಿನಸು ಕಾಣ್ತಾ ಇದೆಯೇನ? ನನಗೊಂದಿಟ್ಟು ಹೇಳು ಒಂದಿಟ್ಟು.
ಕನಸ್ನ್ಯಾಗ ಏನಾರ ಅತ್ಕೊಂಡ್ ಬಂದಿದ್ಲನ?
ಹ್ಞೂ ಪಾ ತಮ್ಮ, ಬಂದದ್ಲ. ಆದ್ರ ಅತ್ತಿಗೆಮ್ಮಲ್ಲ, ನನ್ನ ಸೊಸಿ ಅಂದ್ರ ನಿನ್ನ ಹೆಂಡತಿ.
ಮತ್ತ ಏನಂತಾಳ ನಿನ್ನ ನನ್ನ ಸೊಸೆ ನಿನ್ನ ಸೊಸೆ?
ನಿಮ್ ತಮ್ಮಗ ಚಂದಾಗ ಬುದ್ಧಿ ಹೇಳು, ದಿನಾ ರಾತ್ರಿ ನನ್ನ ಕನಸ್ನ್ಯಾಗ ಬರ್ತಾನ ಅಂದ್ಲು.
ಮತ್ತೇನಂತಾಳ, ನಿಮ್ಮ ಮನೆಗೆ ಏನಾರು ಬರ್ತೇನೆ ಅಂತಾಳನ?
ಹ್ಞೂನಪ್ಪ, ನಿನಗ್ ಬುದ್ಧಿ ಹೇಳು, ಆಮೇಲೆ ನೋಡೋಣಂತ ವಿಚಾರ ಮಾಡೋಣಂತ ಅಂತ.
ಅದೇನಾರ ಆಗ್ಲಿ ಅಣ್ಣ, ಆ ಹಲಕಟ್ಟ ಗೌಡಗೆ ಇನ್ನೆರಡು ಮೂರು ದಿನದಾಗ ಗುಗ್ಗಳ ಆಡ್ಲೇಬೇಕು. ಇಲ್ಲ ಅಂತಂದ್ರೆ ಕಾದಿರೋ ಕಬ್ಬಣ ತಣ್ಣಗಾಗಿ ಹೊಕ್ಕತಿ.
ತಡಿ ತಮ್ಮ, ಈಗ ಅಲ್ಲೇ ಸೆಷನ್ ಕುಡಿದ್ನಂತ, ಎಲ್ಲ ಒಂದ್ ದಾರಿಗೆ ಬರಾಕತೈತಿ. ಇನ್ನ ನಾಲ್ಕು ದಿವಸ ಗೌಡು ಮನಿ ಕಡೆಗೆ ವಿಚಾರ ಹೋಗೋದ್ ವಿಚಾರ ಮಾಡ್ಬೇಡ್ರಿ ಅಂದ.
ಹೌದೇಣ್ಣ? ಹಂಗಾರ ಶೇಷನನು ಒಳ್ಳೆ ಮನುಷ್ಯನೇ, ಅವನು ಅವ್ನು ಹೇಳ್ದಂಗೆ ಕೇಳೋಣ. ಹಂಗಾರ ನೋಡೋಣ ತಗ, ಶೇಷನ್ ಹೇಳ್ದಂಗೆ ಮಾಡೋಣ.
ಸರಿ ಬಾ, ನೋಡಿ ಹೋಗೋಣ.